S K news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಫಸ್ಟ್ ಎಲ್ರು ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಚಪ್ಪಾಳೆ ಕರತಾಡನ ಕೋರ್ಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ನಮ್ಮ ಶಾಸಕ ಓಕೆ ಈ ಒಂದು ಸಂದರ್ಭದಲ್ಲಿ ಆ ನಮ್ಮ ಶಾಸಕರು ನಮ್ಮ ಗ್ರಾಮಕ್ಕೆ ಆಗಮಿಸಿ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರೋದಕ್ಕೆ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಮೊನ್ನೆ ತಾನೇ ನಡೆದಂತಹ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಗೆದ್ದಂತಹ ನಮ್ಮ ಬಿಸಿನಹಳ್ಳಿ ಸ್ವಾಮಿಗೌಡ ಅಣ್ಣನವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ನಾನು ಮೇಲೇರಿ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಈ ಭಾಗದ ಭಾಗದ ನಾಯಕರಾದಂತಹ ರಘುಪತಿ ರೆಡ್ಡಿ ಅಣ್ಣನವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಅವ್ರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಆ ಮೇಲೇರಿ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸ್ವಾಗತ. ಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಆಗಮಿಸಿದ್ದಾರೆ. ಇವರಿಗೂ ಸಹ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೋಚಿಮುಲ್ ನಿರ್ದೇಶಕರಾಗಿರ್ತಕ್ಕಂಥ ಸೋದರ ಸಮಾನರಾಗಿರ್ತಕ್ಕಂಥ ಬಿ ವಿ ಶಾಮಣ್ಣವರೇ ಹಾಗೂ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ಹಿತೈಷಿಗಳು ಮತ್ತು ಸೋದರರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ, ಗೊಲ್ಲಳ್ಳಿ ಜಗದೀಶಣ್ಣವರೇ ಹಾಗೂ ನಮ್ಮ ಕಾಂಟ್ರಾಕ್ಟರ್ ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಬಿ ಎನ್ ಸೆಂಟ್ರಾಮೇಗೌಡ್ರೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಶಿಕಲಾ ಮೇಡಮ್ ಅವರೇ, ವೆಂಕಟೇಶಣ್ಣವರೇ, ನಾಗಣ್ಣವರೇ, ಅಗ್ರಸ್ ಗೊತ್ತಿಲ್ಲ ಕ್ಷಮೆ ಇರಲಿ, ಕಮಲಮ್ಮವರೇ ಹಾಗೂ ಅಧಿಕಾರಿಯಾಗಿರ್ತಕ್ಕಂಥ ಕಿರಣ್ ಅವರೇ ಹಾಗೂ ನಮ್ಮ ಲಕ್ಷ್ಮಣಣ್ಣವರೇ, ಸೀನಣ್ಣವರೇ, ಶಂಕರಣ್ಣವರೇ, ಅಶೋಕಣ್ಣವರೇ ಹಾಗೂ ನಮ್ಮ ಕೃಷ್ಣಣ್ಣವರೇ, ಎಲ್ಲ ನಮ್ಮ ಮುರಳಿ, ನಮ್ಮ ಎಲ್ಲರೂ ಹೆಸರು ಮಿಸ್ ಆದ್ರೆ ಕ್ಷಮೆ ಇರ್ಲಿ, ನಾವು పేరు చెప్పలేదు మన కోపం ಹೋದಣ್ಣ. ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ, ವೇದಿಕೆ ಮುಂಭಾಗ ಇರ್ತಕ್ಕಂಥ ಮಾಧ್ಯಮ ಮಿತ್ರರು, ಬೆಳಗ್ಗೆಯಿಂದ ನನ್ನ ಶಾಸಕರ ಪ್ರವಾಸದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ thanks ಹೇಳ್ತಾ, ಊರಿನ ಎಲ್ಲ ನನ್ನ ಮುಖಂಡರುಗಳು, ನನ್ನ ಅಕ್ಕಂದಿರು, ಎಲ್ಲ ನನ್ನ ತಾಯಂದಿರು ಹಾಗೂ ಎಲ್ಲ ಯುವಕ ಮಿತ್ರರು. ಯುವಕರಿದ್ರೆ ಮಾತ್ರ ಊರು, ಇಲ್ಲಾಂದ್ರೆ ಇಲ್ಲ, ಯುವಕರೇ ಇರಬೇಕು. ಯುವಕ ಮಿತ್ರರು, ಇವತ್ತೇನು ಮೇಲೇರಿ ಗ್ರಾಮಕ್ಕೆ ಎಂಟು ದಿವಸಗಳ ಹಿಂದೆ ಬಂದು ನೀವು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರಿ, ಊರಿಗೆ ಬಂದಿಲ್ಲ ನೀವು, ಬರಬೇಕು, ನಮ್ಗೆ ರಸ್ತೆ ಇಲ್ಲ ಅಂತ ತಕ್ಷಣ ನೀವೇನ್ ಮಾಡಿದ್ರಿ? ಈಗಾಗ್ಲೇ ಊರಿಗೆ ಬಂದು ಆ ನೀರು ಶುದ್ಧೀಕರಣ ವಾಟರ್ ಫಿಲ್ಟರ್ ಹಾಕಿದ್ದೀನಿ, ಅದು ಮಾಜರಾಗಿದೆ, ಬರ್ತಾ ಇದ್ದಾರೆ. ಐಮಾಸ್ ಲೈಟ್ ಒಂದು ಹಾಕಿದ್ದೀನಿ, ರೋಡ್ ಒಂದು ಹಾಕಿದ್ದೀನಿ, ರೋಡ್ ಹಾಕಿದ್ದೀನಿ, ಆಳ್ನೀರಿನ ಉದ್ಘಾಟನೆ ಮಾಡಿಕೊಟ್ವಿ. ಒಂದು ಒಂದೂರು ಒಂದು ಸ್ಕೂಲ್ ರಿಪೇರಿಗೆ ಒಂದು ಹೊಸ ಬಿಲ್ಡಿಂಗ್ ಒಂದು ರಿಪೇರಿಗೆ ಒಂದು ಹಾಕಿದ್ದೀನಿ. ಹಾಗೆ ನನಗೆ ಕೊಟ್ಟ ನಂಗೆ ನಾಪ್ಕಿರಲ್ವಾ, ಅದು ಅಂಗನವಾಡಿ ಕೇಂದ್ರವನ್ನ ಒಂದು ಹಾಕಿದ್ದೀವಿ. ಒಂದೂರಿಗೆ ಮೂಲತಃ ಯಾವುದೇ ಊರಾಗಿರ್ತಾರ ಈ ಮೂಲ ಸೌಕರ್ಯಗಳು ಇಷ್ಟು ಬೇಕು, ಇಷ್ಟಿದ್ರೆ ಒಂದು ಊರು ಅಂತ ಕರೀತಾರೆ. ಸೊ ಅದರಿಂದ ಮ್ಯಾಕ್ಸಿಮಮ್ ಇವತ್ತು ಸಾಕಷ್ಟು ಊರುಗಳಿಗೆ ರೋಡ್ ಹದಗೆಟ್ಟಿದೆ. ಬಹುಶಃ ಕೇಂದ್ರ ಸರ್ಕಾರದಿಂದ ತುಂಬಾ ಒಂದು ಅನುದಾನವನ್ನ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ. ಈಗಾಗಲೇ ನಿನ್ನೆ ತಾನೇ ಹನ್ನ ಹದಿಮೂರು ಹನ್ನೊಂದು ಮುಕ್ಕಾಲು ಕೋಟಿ ಅಪ್ರೂವಲ್ ಆಯ್ತು. ಕೆ ಜಿ ಎಫ್ ರೋಡ್, ಹೊಸ ರೋಡ್, ಕೆ ಜಿ ಎಫ್ road ಅಂದ್ರೆ Tailur road, Tailur main road ಇಂದ ಸುಂಡ್ರಪಾಳ್ಯ ತನಕ, ಸುಂಡ್ರಪಾಳ್ಯ ತನಕ ತುಂಬಾ ಅದ್ಭುತಕ್ಕಂಥ ಎನ್ ಎಚ್ ಇಂದ ಅಮೌಂಟ್ ಕೇಳಿದ್ದೆ, ಅಮೌಂಟ್ ಕೊಟ್ಟಿದ್ದಾರೆ, ಈಗಾಗಲೇ ಕೊಟ್ಟಿದ್ದಾರೆ. ಹಾಗಾಗ್ಲೇ ಏನು ನಮ್ಮ ಅವನಿ ಇದಕ್ಕೆ ಇದು ನವೀಕರಣ ಮಾಡ್ಲಿಕ್ಕೆ ಮತ್ತು ಟೂರಿಸಂ ಇಂಪ್ರೂವ್ ಮಾಡ್ಲಿಕ್ಕೆ ನಾನು ನಮ್ಮ ರಾಜ್ಯ ಸರ್ಕಾರ ಕೇಳಿದ್ದೆ, ತಿರಸ್ಕಾರ ಮಾಡಿದ್ರು. ಅದೇ ಲೆಟರ್ನ ಸೆಂಟ್ರಲ್ ಗೌರ್ಮೆಂಟ್ಗೆ ಪಾಸ್ ಮಾಡಿದೆ, ಅವ್ರು ಎಂಟು ಕೋಟಿ ರೂಪಾಯಿನ ಕೊಟ್ರು, ಆಲ್ರೆಡಿ ಕೊಟ್ರು, ಅದನ್ನ ಇದ್ ಮಾಡ್ಬೇಕು. ಈಗಾಗಲೇ ಗರುಡ ದೇವಸ್ಥಾನ ಹಾಗೂ ತುಡುಮಲ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಈಗಾಗಲೇ ಅನುದಾನವನ್ನು ನಾನು ಸೆಂಟ್ರಲ್ ಗೌರ್ಮೆಂಟ್ ನ ಕೇಳಿದ್ದೀನಿ. ಖಂಡಿತವಾಗಿ ನೆನ್ನೆಲ್ಲ ಮೊನ್ನೆ ಲಾಸ್ಟ್ ವೀಕ್ ಹೋಗಿದ್ದೆ, ಅದನ್ನ ಅಪ್ರೂವಲ್ಗೆ ತಗೊಂಡ್ಬಂದಿದ್ದೀನಿ. ಎಲ್ಲಾ ದೇವಸ್ಥಾನ ಇಂಪ್ರೂವ್ ಮಾಡ್ಲಿಕ್ಕೆ ಅದನ್ನ ನಾನು ಕೇಳಿದ್ದೀನಿ, ಮಾಡಿದ್ದೀನಿ. ಇನ್ನೊಂದು ವಿಶೇಷವಾಗಿ ರೈತರಿಗೆ ಒಂದು ಗಮನಕ್ಕೆ ಬರ್ಬೇಕಂತ ವಿಷಯ ಅಂತಂದ್ರೆ, ನಾನು ಮತ್ತು ವೆಂಕಟೇಶ್ವರ ಸಾಹೇಬರು ಏನ್ ಧರಣಿ ಕೂತಾಗ, ತಿರಸ್ಕಾರ ಆಗ್ದಾಗ, ಈ ಸರ್ಕಾರವನ್ನ ತಿರಸ್ಕಾರ ಆಗ್ದಾಗ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡುದು. ಏನಂತಂದ್ರೆ ನಾಲ್ಕು ರೂಪಾಯಿ ಈ ಇಪ್ಪತ್ತು ಪೈಸೆ ಬೆಂಬಲ ಘೋಷಣೆ ಮಾಡೋದು. ಅದ್ರಲ್ಲಿ ಬಂದ್ಬಿಟ್ಟು ಎರಡು ಇಪ್ಪತ್ತು ಪೈಸೆ ಬಂದು ಸ್ಟೇಟ್ ಸ್ಟೇಟ್ ಗೌರ್ಮೆಂಟ್, ಎರಡು ಇಪ್ಪತ್ತು ಪೈಸೆ ಬಂದು ಕುಮಾರಸ್ವಾಮಿ ಅವರು ಸೆಂಟ್ರಲ್ ಗೌರ್ಮೆಂಟ್ ಇಂದ ಕೊಡಿಸಿದ್ರು. ಇದು ಹೇಗೆ ಈಗಾಗಲೇ ರೈತರಿಗೆ ನೂರ ಒಂದು ಕೋಟಿ ರೈತರಿಗೆ ಏನ್ ಬರ್ತಾ ಇದೆ, ಇದು central government plus state government ಎರಡೂ ಸೇರಿ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗೆ ಬರ್ತಾ ಇದೆ. ಈಗಾಗಲೇ ಮಾಧ್ಯಮದಲ್ಲಿ ಕೆಲವು ಕೊಚ್ಕೊಂತ ಇದ್ದಾರೆ ಇದು ನಮ್ದು ಅಂತ ಅಲ್ಲ, ಸರ್ಕಾರದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ.
ಇದು ಬಹುಶಃ ಏನಾದ್ರೂ ಮುಳಬಾಗಿಲು ತಾಲೂಕಲ್ಲಿ ಯಥೇಚ್ಛವಾಗಿ ಬರ್ತಾ ಇದೆ ಅಂತಂದ್ರೆ ಸೊ ಕೇಂದ್ರ ಸರ್ಕಾರದಿಂದ ಅನುದಾನವನ್ನ ನಾವು ತಗೊಂಬರ್ತಾ ಇದ್ವಿ, ಅದ್ ಮಾಡ್ತಾ ಇದ್ವಿ. ಈಗಾಗಲೇ ನೀವು ನೋಡಿರ್ಬೋದು, ನಾವು ಕೆ ಜಿ ಎಫ್ ರೋಡು ಹಾಗೂ ಪುಂಗನೂರು ರೋಡು ಕೂಡ ಎನ್ ಎಚ್ ಇಂದ ಕೂಡ ನಾನು ಅಮೌಂಟ್ ತಗೊಂಬಂದೆ ಮಾಡ್ತಾ ಇದ್ವಿ. ಸೊ ಏನಂತಂದ್ರೆ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಿಂದ ಏನೋ ಒಂದು ಗ್ಲಾಸ್ ಅಲ್ಲಿ ನೀರ್ ಹಾಕಿದಕ್ಕೋಸ್ಕರ ನಾವು ಬದುಕಕ್ಕೆ ಸಾಧ್ಯ ಆಗ್ತಾ ಇದೆ, ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇಲ್ಲಿ ತನಕ ನಮ್ಮ ಜಗ್ಗಿ ಅವರು ಹೇಳ್ತಾ ಇದ್ರು ಐವತ್ತು ಕೋಟಿ ಕೋಟಿ, ಈಗಾಗಲೇ ಐವತ್ತು ಕೋಟಿ ಅಪ್ರೂವಲ್ಗೆ ಹೋಗಿದೆ ಕಾಂಗ್ರೆಸ್ ಅವ್ರದ್ದು. ನಮ್ಗೆ ಇನ್ನೂ ಲೆಟರ್ ಕೂಡ ಬಂದಿಲ್ಲ, ನಮಗೆ ಲೆಟರ್ ಸಹ ಸೌಜನ್ಯಕ್ಕೂ ಲೆಟರ್ ಬಂದಿಲ್ಲ. ನಮ್ ಇದು ಕೊಡ್ತೀವಿ ಅಂತ ಹೇಳಿದ್ರೆ ಲೆಟರ್ ಕೂಡ ಬಂದಿಲ್ಲ. ಈಗಾಗಲೇ ಹತ್ತು ಕೋಟಿ ಅನುದಾನವನ್ನ ಏನು ಲಾಸ್ಟ್ ಟೈಮ್ ಕೊಟ್ಟಿದ್ರು, ಫೈನಾನ್ಸ್ ಅಪ್ರೂವಲ್ ಕೂಡ ಇನ್ನೂ ಬಂದಿಲ್ಲ, ಫೈನಾನ್ಸ್ ಅಪ್ರೂವಲ್ ಕೂಡ ಬಂದಿಲ್ಲ. ಖಜಾನೆ ದುಡ್ಡು ಖಾಲಿ ಆಗಿದೆ, ಖಜಾನೆ ದುಡ್ಡು ಖಾಲಿ ಆಗಿದೆ. ಇದರಿಂದ ಇವತ್ತು ಬೆಳಗ್ಗೆಯಿಂದ ಕೂಡ ವದಗಾನಹಳ್ಳಿ ರೋಡ್ ಇರ್ಬೋದು, ಇವತ್ತು ಯಲಗೋಡಿ ರೋಡ್ ಇರ್ಬೋದು, ಇವತ್ತು ನಮ್ಮ ವಿರ್ಸ ನಮ್ಮ ಮನುಷ್ಯ ಮನುಷ್ಯಟಲ್ಲಿ ರೋಡ್ ಇರ್ಬೋದು, ಕಮದಟ್ಟಿ ತಾಲೂಕ್ ಪಂಚಾಯತ್ ಅಮೌಂಟ್ ಇರ್ಬೋದು, ಮತ್ತೆ ಈ ಅಮೌಂಟ್ ಇರ್ಬೋದು. ಇದು ಸ್ಪೆಷಲ್ ಗ್ರಾಂಟ್ಸ್ ಮುಖಾಂತರವಾಗಿ ನಾನು ಕಾಂಟ್ರಾಕ್ಟ್ ಇಟ್ಕೊಂಡು ರೋಡ್ ಹಾಕ್ತಾ ಇದ್ದೀನಿ ಈ ಅಮೌಂಟ್ ನ. ಇಲ್ಲ ನಾನು ತರಿಸ್ಕೊಡ್ತೀನಿ ಫಸ್ಟ್ ರೋಡ್ ಹಾಕಿ ಅಂತ ಇವ್ರು ಬಂದು ನಾನು ಗಲಾಟೆ ಮಾಡಿದಕ್ಕೆ ಹಾಕಿ ಅಂತ ನಾನು ಕಾಂಟ್ರಾಕ್ಟ್ ಮುಖಾಂತರ ಮಾಡ್ತಾ ಇದ್ದೀನಿ. ಬಟ್ ಸ್ಕ್ಯಾನ್ ಮಾಡಿ ಎಲ್ಲ ರೀತಿ ಮಾಡಿ ಜಿ ಪಿ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ. ಯಾವುದೋ ಒಂದು ರೂಪದಲ್ಲಿ ಬೈಚಾನ್ಸ್ ಆಗ್ಲಿ ಅಂದ್ರೆ ಕೂಡ ನನ್ನ ಅನುದಾನ ಕೊಡ್ತು ಕೊಡ್ತೆ ಅಂತ ಹೇಳಿದ್ದೀನಿ. ಆ ಧೈರ್ಯದಿಂದ ಈ ರಸ್ತೆಗಳ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನಾವು ಮುಂದೋಗಿದ್ವಿ, ರಸ್ತೆ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಮುಂದೋಗಿದ್ವಿ. ನಾನು ವಿಶೇಷವಾಗಿ ಚಪ್ಪಾಳೆ ಕೊಡೋದಲ್ಲ, ಇನ್ನೊಂದು ಕೊಡ್ಬೇಕಾಗುತ್ತೆ ನೀವು ನಮ್ಗೆ. ಏನಂತಂದ್ರೆ ಬರ್ಬೇಕಾದ್ರೆ ರೋಡ್ ನೋಡಿದೆ, ಇದು ಗಾಡಿ ಬಂದ್ರೆ ಗಾಡಿ ವಾಪಸ್ ಹೋಗಕ್ಕಾಗಲ್ಲ, ಆ ಕಡೆ ಅಲ್ಲ ಈ ಕಡೆ ಅಲ್ಲ. ದಯವಿಟ್ಟು ಎಲ್ಲರೂ ಸಹಕರಿಸಿ ಒಂದು ಹದಿನೈದು ಅಡಿ ಸೆಂಟರ್ ಇಂದ ಹದಿನೈದು ಅಡಿ, ಆ ಕಡೆ ಹದಿನೈದು ಅಡಿ, ಈ ಕಡೆ ಮಿನಿಮಮ್ ಅದನ್ನ ಅಷ್ಟು ಜಾಗ ಬಿಟ್ಕೊಟ್ರೆ ನಿಮ್ಗೆ ಸೂಪರ್ ಆಗಿರ್ತಕ್ಕಂಥ ರೋಡ್ ಮಾಡ್ಕೊಡ್ತೀನಿ, ಹೌದಲ್ಲ?
ಸೆಂಟ್ರಿಂದ ಹದಿನೈದು ಅಡಿ ಸೆಂಟ್ರಿಂದ ಹದಿನೈದು ಮಿನಿಮಮ್ ಇಪ್ಪತ್ತು ಇಪ್ಪತ್ತಡಿ ಬೇಕು.
ಸೊ ನಾಸು ನಾಗರೇಡ್ ಅಂದ್ಬಿಟ್ಟು ರೋಡ್ ಬೇಕು ವಿಮನ ಬೇಕು ಅಂತಂದ್ರೆ ನನ್ನ ಕೈಯಲ್ಲಿ ಆಗಲ್ಲ. ಅದಕ್ಕೆ ನೀವು ತೀರ್ಮಾನ ಮಾಡ್ಕೊಂಡು ಒಂದು ಹತ್ತಡಿ, ದಯವಿಟ್ಟು ಒಂದು ಹತ್ತಡಿ ರೋಡ್ಗೆ ನಾನು ನಿಮ್ದು ನಿಮ್ ರೋಡ್ ತಾನೆ, ಹೌದಲ್ವಾ? ಬೇಕಾದ್ರೆ ಗೌರ್ಮೆಂಟ್ ಜಾಬ್ ಹಾಕೊಂತೀವಿ, ಈ ಕಡೆ ಪ್ರೈವೇಟ್ ಇದ್ರೆ ಹತ್ತಡಿ ಬಿಟ್ಕೊಟ್ರೆ ಈ ಊರಿಗೆ ದೊಡ್ಡ ರಸ್ತೆ ಹಾಕೊಡ್ತೀನಿ. ಈ ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ, ಒಂದ್ ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ರೋಡ್, ಹೌದಲ್ಲ? ನೀವು ಚಪ್ಪಾಳೆ ಹಾಕೋದಲ್ಲ, ರೋಡ್ ಕೊಡ್ಬೇಕು, ಜಂಕ್ ಕೊಡ್ಬೇಕು. ಸೊ ಹಾಗೆ ಮೇಲೇರಿ ಗ್ರಾಮ ಆ, ಬರೀ ಕಾಂಗ್ರೆಸ್ ಪಕ್ಷ ಅಂತಲ್ಲ, ಜೆ ಡಿ ಎಸ್ ಪಕ್ಷಕ್ಕೆ ತವ್ರ ಮನೆ ಇದ್ದಂಗೆ. ಸೊ ಅದರಿಂದ ನನಗೇನು ನೀವು ಬಂದು ಊರಿಗೆ ಬಂದು ಕೇಳಿರ್ಲಿಲ್ಲ. ನಿಮ್ ಮದುವೆಗೆ ಸಾವು ಬಿಟ್ರೆ ನಾನು ಏನಕ್ಕೆ ಬರ್ತಾ ಇರ್ಲಿಲ್ಲ. ಒಂದು ಇದಕ್ಕೆ ಬಂದಿದ್ದೆ, ಏನಕ್ಕೆ ಮುಂದೆ ಊಟಕ್ಕೆ ಬಂದಿದ್ದೆ, ಅದಕ್ಕೆ ಬಿಟ್ರೆ ಯಾವ್ದಕ್ಕೂ ಬಂದಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನೀವು ಬಂದು ಕೇಳಿದ್ದಕ್ಕೆ ನಾನೇ ಬಂದು ಸ್ವತಃ ಪೂಜೆ ಮಾಡ್ಕೊಟ್ಟು ಹೋಗ್ತಾ ಇದ್ದೀನಿ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಬಯಸ್ತಾ ಇದ್ದೀನಿ. ಈ ಮಾಧ್ಯಮ ಮುಖಾಂತರವಾಗಿ ಮುಳಬಾಗಿಲು ತಾಲೂಕಿನ ಎಲ್ಲ ಶಾಸಕ ನಮ್ಮ ರೈತ ಮಿತ್ರರಿಗೆ ಮತ್ತು ಬಂಧುಗಳು ಕೇಳ್ಕೊಳ್ಳೋದಂದೆ, ಯಾರು ಶಾಸಕರನ್ನ ಅತಿಯಾಗಿ ಬಂದು ಮೀಟ್ ಮಾಡಿ ನೀವು ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ತೀನಿ, ಎಲ್ಲಾದ್ರೂ ವರ್ಕ್ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ, ಎಲ್ಲ ತರ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ನಿಮ್ಮ ಊರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ದಯವಿಟ್ಟು ನೀವು ಬಂದು ನಮ್ಮ ಹತ್ರ ಕಾಫಿನೋ ತಿಂಡಿನೋ ಊಟಕ್ಕೂ ಬಂದು ಕೂತ್ಕೊಂಡು ಈ ತರ ಇದೆ ಅಂತ ಹೇಳಿದ್ರೆ ನಾನು ಎಲ್ಲಾದ್ರೂ ತರ್ಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಸೆಂಟ್ರಲ್ ಅಲ್ಲೋ ಸ್ಟೇಟ್ ಅಲ್ಲೋ ಎಲ್ಲೋ ತರ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಲ್ಲೆಲ್ಲ ಊರಲ್ಲಿ ಕೂತ್ಕೊಂಡು ಬ್ಲೇಮ್ ಮಾಡ್ತಕ್ಕಂಥ ವಿಷಯ ಬೇಡ. ದಯವಿಟ್ಟು ಶಾಸಕರನ್ನ ಲೀಡರ್ ಸಮೇತ ಮೀಟ್ ಮಾಡಿದ್ರೆ ಅಭಿವೃದ್ಧಿ ಕಾರ್ಯಕ್ಕೆ ನಾವೆಲ್ಲ ಮುಂದಾಗ್ಬೇಕಾಗುತ್ತೆ. ಈಗ ನಮ್ಮ ಮೇಡಮ್ ಅವರು, ಶಶಿಕಲಾ ಮೇಡಮ್ ಅವ್ರು ಹೇಳ್ತಾ ಇದ್ರು, ನಮ್ಮ ಪಂಚಾಯತಿ ಯಾವಾಗ ಬಂದ್ರು ಕೂಡ ನಾನು ಸಂತೋಷವಾಗಿ ಅವ್ರ ಜೊತೆ ಹೋಗ್ತೀನಿ, ಅಭಿವೃದ್ಧಿ ಕೆಲಸ ಆಗ್ತಿದೆ ಅಂತ. ಸೊ ನಾನು ಕೂಡ ತಾಯಿ ಯಾವ ವಿಚಾರದ ಅಭಿವೃದ್ಧಿ ವಿಚಾರದಲ್ಲೂ ಸಹ ನಾನು ಯಾವ ಪಾರ್ಟಿ ಈ ಪಾರ್ಟಿ ಅಂತಲ್ಲ, ನನ್ನ ಎಲ್ಲಾ ಲೀಡರ್ಸ್ ಕೂಡ ಇವನ್ ಆಪೋಸಿಟ್ ಲೀಡರ್ ಬಂದ್ರು ಕೂಡ ನಾನು ಕೈ ಹಿಡ್ಕೊಂಡು ಮಾತಾಡ್ತೀನಿ, ಏನಣ್ಣ ಚೆನ್ನಾಗಿದೆ ಅಂತ ಮಾತಾಡ್ತೀನಿ. ಯಾಕಂದ್ರೆ ಇರೋದು ಒಂದೇ ಜೀವ, ಅದು ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ಅದರಲ್ಲಿ ನಾವು ಆ ದ್ವೇಷ ರಾಜಕಾರಣ ಮಾಡಕ್ಕೆ ಮುಳಬಾಗಿಲು ಬಂದಿಲ್ಲ. ಆ ದ್ವೇಷ ರಾಜಕಾರಣ ಮಾಡೋದು ಆಲಂಗೂರು ಶ್ರೀನಿವಾಸ ನಮ್ಗೆ ಹೇಳ್ಕೊಟ್ಟಿಲ್ಲ, ಅದು ನಮ್ಗೆ ಹೇಳ್ಕೊಟ್ಟಿಲ್ಲ, ಆ ಬ್ಲಡ್ ಅಲ್ಲಿ ಹೇಳ್ಕೊಟ್ಟಿಲ್ಲ. ಯಾರೇ ಬಂದ್ರು ಕೂಡ ಪ್ರೀತಿಯಿಂದ ನಮ್ಮ ಮುಳಬಾಗಿಲು ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಸಹಕರಿಸಬೇಕು, ಅದನ್ನ ಸಹಕರಿಸ್ಲಿಕ್ಕೆ ನಾವೆಲ್ಲ ಮುಂದಾಗಿ. ಸೊ ಇದು ನಾವು ಬರೀ ಮಾತಲ್ಲಿ ಹೇಳೋದು ಮುಳಬಾಗಿಲು ಬಗ್ಗೆ ಅಲ್ಲ, ಏನಾದ್ರು ಕೆಲಸ ಮಾಡಿ ಮುಳಬಾಗಿಲು ಬಗ್ಗೆ ಅಭಿವೃದ್ಧಿ ಬಗ್ಗೆ ನಾವು ಮಾತಾಡ್ಬೇಕು ಅಂತ ನಾವು ವಿಚಾರದಲ್ಲಿ ಮಾತಾಡ್ತಾ ಇನ್ನೂ ಸಾಕಷ್ಟು ವಿಚಾರ ನಮ್ ಶಾಮಣ್ಣ ಹೇಳ್ತಾ ಇದ್ರು. ನಂಗೆ ಅವಾಗಲೇ ನನ್ನ ಕಣ್ಣ ನೀರಾಕ್ ಅನ್ಸುತ್ತೆ. ಯಾಕಂದ್ರೆ ಇವತ್ತು ನನಗಿರೋ ಆಸೆಗೆ ನಾನು ಹೋಗ್ತಾರ ಪಾಸ್ಟ್ಗೆ ಬಹುಶಃ ಒಂದು ವರ್ಷ ಸರ್ಕಾರ ಸಿಕ್ಕರೆ ಸಾಕು. ಎಷ್ಟು ವರ್ಷ? ಒಂದು ವರ್ಷ, ಒಂದು ವರ್ಷ ಭಗವಂತ ಉದ್ಯಮಿ ಮಾಡಿ ಕೆಲಸ ಮಾಡಿ ನಂದೇ ಆಗ್ತಕ್ಕಂಥ ಒಂದು ಸಾಮ್ರಾಜ್ಯ ಕಟ್ಕೊಂಡು, ಒಂದು ತಂದೆ ತಾಯಿಯಿಂದ ನಾವು ಊರ್ ಬಿಟ್ಟು ಹೋಗಿ ಒಂದು ಸಾಮ್ರಾಜ್ಯ ಕೊಟ್ಟು ಹದಿಮೂರರಿಂದ ಹದಿನಾಲ್ಕು ಸಾವಿರ ಜನ ಕೆಲಸ ಕೊಡ್ತಕ್ಕಂದಾಗಿ ಪರ್ಸನಲ್ ನಾನು ತುಂಬಾ ಚೆನ್ನಾಗಿದೆ, ಪರ್ಸನಲ್ ನಾನು ತುಂಬಾ ಚೆನ್ನಾಗಿದ್ದೀನಿ. ಈ ಮುಳಬಾಗಲು ಬಂದು ಏನೋ ದುಡ್ಡು ಸಂಪಾದನೆ ಮಾಡ್ಬೇಕು, ಇನ್ನೊಂದು ಸಂಪಾದನೆ ಮಾಡ್ಬೇಕಂತ ನಾನು ಬಂದಿಲ್ಲ, ತಮಗೂ ಗೊತ್ತಿದೆ. ಇಲ್ಲಿ ತನಕ ಆ ಗಲೀಜ್ ಕೆಲಸ ನಾನು ಮಾಡಿಲ್ಲ, ಆ ಗಲೀಜ್ ಕೆಲಸ ನಾನು ಮಾಡಿಲ್ಲ. ಆದ್ರೆ ಅಭಿವೃದ್ಧಿ ವಿಚಾರಕ್ಕಂತ ಬಂದಾಗ ನನಗಿರ್ತಕ್ಕಂಥ ಕಾಳಜಿಯಲ್ಲಿ ನಾನು ಹೋಗ್ತಾ ಇರ್ತಕ್ಕಂಥ ಪಾಸ್ಟ್ ಅಲ್ಲಿ ಪಾಸ್ಟ್ ಅಲ್ಲಿ ಒಂದು ವರ್ಷ ಸರ್ಕಾರ ಸಿಕ್ಕರೆ ಸಾಕು ನಮ್ಗೆ. ನಿಜವಾಗ್ಲೂ ಈ ಮುಳಬಾಗಲು ಜನ ನಾನು ಇರ್ಲಿ ನಾನು ಇಲ್ದೇ ಇರ್ಲಿ ನೆನ್ಸ್ಕೊಳ್ತಕ್ಕಂಥ ದಿನ ಬಂದೇ ಬರುತ್ತೆ ಅಂತ ದೇವ್ರನ್ನ ನಂಬಿದೀನಿ, ಬರುತ್ತೆ ಅಂತ. ನೀವ್ ಯಾರೋ ಈಗ ನಮ್ ಜಗದೀಶ್ ಅವ್ರು ಮಾತಾಡಿದ್ರು, ಇಲ್ಲಿ ತನಕ ಒಂದು ಮನೆ ಕೊಟ್ಲ. ಹನ್ನೊಂದನೇ ತಾರೀಕು ಫಸ್ಟ್ ಪ್ರಶ್ನೆ ನಂದೇ, ಹನ್ನೊಂದನೇ ತಾರೀಕು ಸೆಷನ್ ಅಲ್ಲಿ ಫಸ್ಟ್ ಪ್ರಶ್ನೆ ಚರ್ಚೆ ಕರೆದಿದ್ದೀನಿ ನಾನು. ಯಾರನ್ನ? ಜಮೀರ್ ಅವ್ರನ್ನ ಚರ್ಚೆಗೆ. ಆಫೀಸ್ ಕರೆದು, ಆಫೀಸ್ಗೆ ಹೋಗಿಲ್ಲ ನಾನು, ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ. ಯಾಕೆ ನೀವು ಕರ್ನಾಟಕ ರಾಜ್ಯದಲ್ಲಿ ಒಂದು ಮನೆ ಕೊಟ್ಟಿಲ್ಲ? ಯಾವ ಉದ್ದೇಶಕ್ಕೋಸ್ಕರ ಕೊಟ್ಟಿಲ್ಲ ನೀವು ಮನೆ ಕೊಟ್ಟಿಲ್ಲ? ಈ ಬಡಬಗ್ಗರು ಊರ್ ಕಡೆ ಹೋದಾಗ ಕೇಳೋದು ಒಂದೇ, ಏನ್ ಗೊತ್ತಾ? ನಮಗೆ ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ ಕೇಳ್ತಾರೆ. ಅದಕ್ಕೆ ನಾನು ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ. ನಾನು ಫಸ್ಟ್ ಚರ್ಚೆ ಎರಡು ಹತ್ತಕ್ಕೆ ನನ್ನ ಚರ್ಚೆ ಲೈವ್ ಚರ್ಚೆ ಬರ್ತದೆ. ಏನ್ ಕೇಳಿ, ವಸತಿ ವಿಚಾರದಲ್ಲಿ ಚರ್ಚೆಗೆ ಹೋಗ್ತಾ ಇದ್ದೀನಿ. ಹೌದು, ಪ್ರಜಾಪ್ರಭುತ್ವದಲ್ಲಿ ನಾನು ಶಾಸಕನಾಗಿದ್ದೀನಿ, ಅಡಿಯಲ್ಲಿ ಗೆದ್ದಿದ್ದೀನಿ, ಸಂವಿಧಾನ ಇದು ಮಾಡ್ಕೊಂಡು ನಾನು ಗೆದ್ದಿದ್ದೀನಿ, ನಾನು ಕೇಳೋ ಹಕ್ಕಿದೆ, ನಾನು ಕೇಳ್ತಾ ಇದ್ದೀನಿ. ಆಫೀಸರ್ ಒಳಗಡೆ ಬಂದು ಮಾತಾಡೋದು, ಆಫೀಸ್ ಈಚೆ ಬಂದು ಮಾತಾಡೋದು, ಕೈ ಇಸ್ಕೋ ಕೆಲಸ ಇಲ್ಲ ಇಲ್ಲಿ. ಯಾಕೆ ನೀವು ಬಜೆಟ್ ಅಲ್ಲಿ ಒಂದ್ ರೂಪಾಯಿ ಇಟ್ಟಿಲ್ಲ? ನೀವು ನೀವು ಗ್ಯಾರಂಟಿ ಗ್ಯಾರಂಟಿ ಯಾರನ್ನ ಕೇಳಿ ಗ್ಯಾರಂಟಿ ಇಟ್ರು ನೀವು? ನಿಮ್ಮ ತೆವಲ್ಗೋಸ್ಕರ, ನಿಮ್ಮ ಓಟ್ಗೋಸ್ಕರ, ನೀವು ಗೆಲ್ಲಕ್ಕೋಸ್ಕರ ನಮ್ಮ ಟ್ಯಾಕ್ಸ್ ನ, ನಮ್ಮ ರೋಡ್ ಜನನ್ನ, ನಮ್ಮನ್ನ ಅನಾಥರಾಗಿ ಮಾಡಿ ಇವತ್ತು ನೀವು ಬದುಕ್ತಾ ಇದ್ದೀರಿ. ನೀವು ಅನಾಥರಾಗಿ ಮಾಡಿ ಬದುಕ್ತಾ ಇದ್ದೀರಿ. ನೀವು ಯಾರ್ದೋ ಶೋಕಿಗೆ ಯಾರ್ದೋ ಬದುಕನ್ ಪರಿಸ್ಥಿತಿ ಬಂದಿದೆ ಇವತ್ತು. ರೈತ ಕೇಳಿದ್ನ ಗ್ಯಾರಂಟಿ ಕೊಡಂತ, ಮಹಿಳೆ ಕೇಳಿದ ಗ್ಯಾರಂಟಿ ಕೊಡಂತ, ಮಹಿಳೆ ದಿಕ್ಕಿರ್ಲಿಲ್ವಾ? ನಿಮ್ ದುಡ್ಡೆಲ್ಲ ಫ್ರೀ ಆಗ್ಬೇಕಿತ್ತ ನಾವು? ಇವ್ರು ಕೂಡ ದುಡ್ಡಿಂದ ಫ್ರೀ ಆಗ್ಬೇಕಿತ್ತ? ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ, ಖಜಾನಲ್ಲಿ ದುಡ್ಡಿಲ್ಲ. ನೆಕ್ಸ್ಟ್ ಮೂರ್ನಾಲ್ಕು ತಿಂಗಳಲ್ಲಿ ಸ್ಯಾಲ್ರಿ ಕೂಡ ದುಡ್ಡಿನ ಮಟ್ಟಕ್ಕೆ ಹೋಗ್ತಾ ಇದೀವಿ ಇವತ್ತು.
ಇವತ್ತು ನಮ್ಮ ನೋವದು ಹೇಳ್ತೀವಿ. ಒಬ್ಬ ನೀವ್ ಹೇಳೋಣ ಹೇಳ್ತೀವಿ, ಶಾಸಕನಾಗಿದ್ದೀವಿ, ಒಂದೊಂದ್ ಟೈಮ್ ಬರ್ಲಿಕ್ಕೆ ಭಯ ಆಗುತ್ತೆ ನಮ್ಗೆ. ಹೇಳೋಣ, ಎಷ್ಟ್ ಸರಿ ಕೇಳ್ದೇವಿಲ್ಲ ಅಂತೇಳಿ ಪ್ರತಿಯೊಬ್ಬ ಮಿನಿಸ್ಟ್ರಿಗೂ ಲೆಟರ್ ಕೊಟ್ಟಿದ್ದೀವಿ, ದುಡ್ಡಿಲ್ಲ ದುಡ್ಡಿಲ್ಲ ದುಡ್ಡಿಲ್ಲ. ಇವತ್ತು ನಿಮ್ಮ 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 ನಿಮ್ಗೆ ನಾಚಿಕೆ ಆಗ್ಬೇಕು, ನಿಮ್ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ನಲವತ್ತೆರಡು ಸಾವಿರದ ಮುನ್ನೂರು ಕೋಟಿ ಇವತ್ತು ಎಸ್ ಸಿ ಎಸ್ ಟಿ ಅಂತ ಕೊಟ್ರೆ ನೀವು S C P T S P ಕೊಟ್ಟಿದ್ದೀರಿ, ಸಮಾಜ ಕಲ್ಯಾಣಕರು ಕೊಟ್ಟಿದ್ದೀರಿ, ಹನ್ನೊಂದು ಸಾವಿರದ ಆರ್ನೂರು ಕೋಟಿ ನನ್ನ ಮನೆ ಡ್ರಾ ಮಾಡಿದ್ದೀರಿ. ಇದು ಪರಿಶಿಷ್ಟ ಜಾತಿಯವ್ರಿಗೆ ಅರ್ಥ ಆಗ್ಬೇಕು. ನಿಮ್ಮ ಮಕೋಡ ಹನ್ನೊಂದು ಸಾವಿರದ ಆರ್ನೂರು ಕೋಟಿ ಬಳಸ್ಕೊಂಡಿದ್ರಿ ಗ್ಯಾರಂಟಿಗೆ. ಹೇಳೋದು ನಮ್ಮ ಹೆಸರು, ತಿನ್ನೋದು ನೀವು. ಇದು ಸರ್ಕಾರಕ್ಕೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಇದು ಯಾವಾಗ ತಟ್ಟುತ್ತೆ ನಮ್ ಗೋಳು ಅಂತ ಹೇಳಕ್ಕಾಗಲ್ಲ. ನಮ್ಮ ಶಾಸಕರ ಗೋಳು ಯಾವಾಗ ತಟ್ಟುತ್ತೆ ಅಂತ ಹೇಳಕ್ಕಾಗಲ್ಲ. ಅಷ್ಟು ನೋವಿಂದ ನಾವು ಬದುಕ್ತಾ ಇದೀವಿ. ಯಾಕೆ ನಮ್ಮ ನೋವು ನೀವು ಅರ್ಥ ಮಾಡ್ಕೊಂತ ಇಲ್ಲ. ಕಾಲ ಯಾವತ್ತೂ ಹಿಂಗೆ ಇರಲ್ಲ, ಕಾಲ ಬದಲಾಗುತ್ತೆ. ಕಾಲ ಎಲ್ಲರಿಗೂ ಉತ್ತರ ಕೊಡುತ್ತೆ, ನನಗೂ ನಿನಗೂ ಎಲ್ಲ ಕಾಲ ಉತ್ತರ ಕೊಡುತ್ತೆ. ಸೊ ದಯವಿಟ್ಟು, ಯಾಕೆ ಅಂದ್ರೆ ನನ್ ಜನ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ನೋವನ್ನ ಹೇಳ್ತಾ ಇದ್ದೀನಿ. ಎಲ್ಲ ಹೇಳ್ತಾರೆ ಎಮ್ ಎಲ್ ಎ ಹೊಚ್ಚಪ್ಪ, ಎಮ್ ಎಲ್ ಎ ಹೊಚ್ಚಪ್ಪ, ಆ ಎಮ್ ಎಲ್ ಎ ಉಂಡೆ ನೋವು ತೋರಿಸಿ ಹೆಂಗೆ ಅಂತ, ಹೌದಲ್ವಾ? ಸೊ ಅದರಿಂದ ಸೊ ಮುಂದಿನ ದಿವಸದಲ್ಲಿ ನಮ್ಮ ನೋವುಗಳನ್ನ ನಾನೊಬ್ಬನೇ ಅಲ್ಲ, ಸಾಕಷ್ಟು ಜನ ಯಂಗ್ ಶಾಸಕರು ಫಸ್ಟ್ ಟೈಮ್ ಗೆದ್ದ ಎಪ್ಪತ್ತೆರಡು ಜನ ಇದೀವಿ. ಸೆವೆಂಟಿ ಟೂ ಮೆಂಬರ್ಸ್ ನ ಇವತ್ತು ಕನ್ಸು ಕಟ್ಕೊಂಡ್ ಬಂದು ಒಳಗಡೆ ಬಂದಿದೀವಿ. ನಾನಲ್ಲ, ಕಾಂಗ್ರೆಸ್ನವ್ರು ಕೂಡ ಅವ್ರು ಶಾಪ ಹಾಕ್ತಾವ್ರೆ, ನಮ್ಗೆ ಯಾಕೆ ಬೇಕಿತ್ತಿದ್ದು ಅಂತ. ಇವತ್ತು ಕೆಲವು ಶಾಸಕರು ಹೇಳ್ತಾರೆ, ನನ್ನ ಸ್ನೇಹಿತರ ಶಾಸಕರು ಹೇಳ್ತಾರೆ, ಎಲೆಕ್ಷನ್ ಮಾಡ್ತಾ ಖರ್ಚಲ್ಲಿ ಇನ್ನೂ ಬಡ್ಡಿ ಕಟ್ಟಕ್ ಆಗ್ತಲ್ಲ ಅಂತ ಪರಿಸ್ಥಿತಿ, ಆ ಮಟ್ಟಕ್ಕಿದ್ದಾರೆ. ಅರ್ಥ ಆಯ್ತು ನಿಮ್ಗೆ? ಸೊ ಇದು ನಮ್ಮ ನೋವು. ಯಾಕೆ ಹೇಳ್ತೀವಿ ಅಂದ್ರೆ, ಎಲ್ಲೋ ಅಲ್ಲೋ ಇಲ್ಲೋ ತಾಲೂಕ್ ಪಂಚಾಯತಿನ ಅದ ಜಿಲ್ಲಾ ಪಂಚಾಯತಿನ ಆ ಬೋರ್ಡ್ ಅಲ್ಲಿ ಈ ಬೋರ್ಡ್ ಅಲ್ಲಿ ಕೂತು ರೋಡ್ ಕಿತ್ತು ಇಂಥ ಮಹಾನ್ ಬಾರ್ ಕಾಂಟ್ರಾಕ್ಟ್ ಇಟ್ಕೊಂಡು ಮಾಡೋ ನೀನ್ ಮಾಡೋ ಮಾಡೋ ಅಂತ ಕೆಲಸ ಮಾಡಿಸ್ತಾ ಇದೀವಿ. ಅವ್ರೇನೋ ನಂಬ್ತಾವ್ರೆ ಆಗ್ತಾ ಇದೆ, ಆಯ್ತಲ್ಲ? ನನ್ನ ಕೈ ಮುಗಿದು ನಿಮ್ಗೆ ಕೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಇನ್ನಾದ್ರೂ ಗಮನ ಕೊಡಿ, ಇನ್ನಾದ್ರೂ ಗಮನ ಕೊಡಿ. ನಾನು ಒಬ್ಬನೇ ಅಲ್ಲ, ನೆಕ್ಸ್ಟ್ ನೀವು ಹೋದ್ರು ಕೂಡ ಊರಲ್ಲಿ ಬರ್ಲಿಸ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಓಟ್ ಅಂತ ಹೋದ್ರೆ ಒಳಗಡೆ ಬರ್ಲಿಸ್ತಕ್ಕಂಥ ಪರಿಸ್ಥಿತಿನ ಹೋಗ್ತಿದ್ವಿ. ಸೊ ಕೆಲವು ಕಾಂಗ್ರೆಸ್ ಶಾಸಕರು ಮಾತಾಡ್ತಾರೆ, ತಿರಸ್ಕಾರದಿಂದ ಮಾತಾಡ್ತಾರೆ, ತೆವಲಿಂದ ಮಾತಾಡ್ತಾರೆ. ಬಟ್ ಅವ್ರು ಮುಟ್ಟಿ ಅವರೇ ಉತ್ತರ ಕೊಟ್ಕೊಬೇಕು, ಇದು ಸತ್ಯನಾ ಅಸತ್ಯನಾ ಅಂತ. ಈ ತೆವಲ್ಗೋಸ್ಕರ ಮಾತಾಡೋದು, ಈ ಏಳಗೋಸ್ಕರ ಮಾತಾಡೋದು ಬಿಡ್ಬೇಕು. ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಅಭಿವೃದ್ಧಿಗೋಸ್ಕರ ಇದೀವಿ, ಅಭಿವೃದ್ಧಿ ಮಾಡ್ಬೇಕು. ಅಂದ್ರೆ ಪಕ್ಕದ ಮನೆ ಸಾವಾದ್ರೆ ಕೋಳಿ ಕೊಯ್ಯೋ ಅಂಶ ನಮ್ದಿಲ್ಲ ಹಿಂದೂ ಸಂಪ್ರದಾಯದಲ್ಲಿ, ಇದೆಯಾ? ಇಲ್ಲ. ಆ ನಮ್ಮನೆ ಬೇರೆ ಮನೆ ಸಾವಾದ್ರೆ ನಮ್ಗೆ ಸೂತ್ಕ ಅಂತ ಊರಲ್ಲಿ ತೊಳಿತೀವಿ. ಆ ಸಂಪ್ರದಾಯ ಬೆಳಿತಕ್ಕಂಥ ನಾವುಗಳು ಪ್ರತಿಯೊಬ್ಬ ನೋವನ್ನು ಹಂಚ್ಕೊಳ್ತಕ್ಕಂಥ ಪರಿಸ್ಥಿತಿನ ಹೋಗ್ಬೇಕು, ನೋವನ್ನ ಅರ್ಥ ಮಾಡ್ಕೊಂಡ ಪರಿಸ್ಥಿತಿಗೆ ಹೋಗ್ಬೇಕು ಅಂತ ನಾನು ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕರಿಸಿದ್ದಕ್ಕೆ ಎಲ್ಲ ನಾಯಕರಿಗೂ ವಂದಿಸುತ್ತಾ, ಮಾಧ್ಯಮ ಮಿತ್ರರಿಗೂ ವಂದಿಸುತ್ತಾ, ವಿಶೇಷವಾಗಿ ನಾನು ನಿಮ್ಗೆ ಮಾಧ್ಯಮ ಮಿತ್ರರು thanks ಹೇಳ್ತೀನಿ. So next next week M N H panchayat ಅಥವಾ ಇನ್ನೊಂದು ಪಂಚಾಯತಿಗೆ ಡೇ ಫುಲ್ ನಾನು ಟೂರ್ ಹಾಕೊಂಡಿದೀವಿ. ಐದರಿಂದ ಆರು ಕಾರ್ಯಕ್ರಮಗಳು ಹಾಕೊಂಡಿದೀವಿ. ಅದಾದ್ಮೇಲೆ ಬೈರಕೂರು ಹೋಬಳಿದ ಹಾಕೊಂಡಿದೀವಿ. ಅದೆಲ್ಲ ನಾನು ಇಂಟಿಮೇಟ್ ಮಾಡ್ತೀನಿ, ಬಂದು ಸಹಕರಿಸ್ಬೇಕಂತ ಈ ಊರಿನ ಎಲ್ಲ ಯುವಕ ಮಿತ್ರರಿಗೂ ನನ್ನ ಕಡೆ thanks ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಒಳ್ಳೇದಾಗ್ಲಿ.
ಸನ್ಮಾನ ಸಮೃದ್ಧಿ ಬಾಯ್ಸಿಂದ. ಅದೇ ರೀತಿ ನಾನೊಂದೇ ಒಂದು ಕೇಳ್ಕೊತೀನಿ, ಇದು ಗ್ರಾಮದ ಕಾರ್ಯಕ್ರಮ, ಇದು ಗ್ರಾಮದ ಕಾರ್ಯಕ್ರಮ, ಇದು ಯಾರದೇ ಒಬ್ಬರ ಕಾರ್ಯಕ್ರಮ ಅಲ್ಲ. ನಮ್ಮ ಒಂದು ಶತಶತಮಾನಗಳ ಶತಶತಮಾನಗಳ.